ಹನ್ನೆರಡು ನೂರು ಮಂದಿ ನಮ್ಮ ಧಾರವಾಡ ಜಿಲ್ಲೆದಾಗ ಉಳ್ದಾರ, ಹನ್ನೆರಡು ನೂರು ಮಂದಿ ನಮ್ಗೆಲ್ಲ ಬಂದವ್ರಿ.
ಬನ್ನಿ ನಮ್ಮ ಸಂಘದ.
ಅವ ಭಾಳ ಮಂದಿ ರೈತರು ಉಳ್ದಾರ.
ಧನ್ಯವಾದಗಳು.
ಇದು ನಿರ್ಲಕ್ಷ್ಯ ಆಗ್ಬಾರ್ದು ಸಾಹೇಬ್ರೆ.
ಆ, ಎಲ್ಲ ಎಲ್ಲ ಸಹೃದಯರು ಆ, ಮತ್ತೊಮ್ಮೆ ತಮ್ಮೊಂದು ತಮಗೆ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ಎಲ್ಲ ಸಂಘಟನೆಗಳಿಗೆ, ಎಲ್ಲ ಹಿರಿಯರಿಗೆ, ಎಲ್ಲ ವಿದ್ವಾಂಸರಿಗೆ ಮತ್ತು ಮಾತನಾಡಿದ ಎಲ್ಲ ಮನಸ್ಸುಗಳಿಗೆ ಕೃತಜ್ಞತೆಗಳನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಆಡಳಿತ ಮಂಡಳಿ ಪರವಾಗಿ ಸಲ್ಲಿಸ್ತಾ ಇದ್ದೇನೆ.
ಈ ಸಾಹೇಬ್ರೆ, ನಾನು ನಿಮ್ಗೆ ವೇದಿಕೆ ಮುಖಾಂತರ ವಿನಂತಿ ಮಾಡ್ತೇನೆ. ಇದು ಯಾರು ಸಂಬಂಧಪಟ್ಟ ಎ ಸಿ ಸಾಹೇಬ್ರು ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ನಮ್ಮ ಕೃಷಿ ಸಾಹೇಬ್ರು ಇರ್ಬೋದು, ಅವ್ರೆಲ್ಲ ಕರ್ಕೊಂಬಂದು ಇವತ್ತಿನ ತಾಬಡ್ತೋಬ್ ತಕ್ಷಣ ವಿಚಾರ ಮಾಡಿ ರೊಕ್ಕ ಬಂದದ ಮ್ಯಾಲೆ ಹೇಳ್ತಾರ್ರಿ. ಒಂದ್ ರೂಪಾಯಿನೂ ಬಂದಿಲ್ಲ ಇಲ್ಲಿ. ಹಾ, ನಮ್ಮ ರೈತರು ಹನ್ನೆರಡು ನೂರು ಮಂದಿ ಹಂಗ ಉಳ್ದಾರ್ರಿ.
ಹಾಗೆ ಇಪ್ಪತ್ತೆರಡನೇ ತಾರೀಕು ಆ, ಕನ್ನಡ ವಿದ್ವಾಂಸರನ್ನು ಒಳಗೊಂಡು ಬಿ ಎನ್ ಗಣೇಶ್ ಜಿ ಅವರನ್ನು ಒಳಗೊಂಡು ಅವರ ಮೂಲಕ ಅವರು ಉದ್ಘಾಟನೆ ಮಾಡಲಿಕ್ಕೆ ಉದ್ಘಾಟನೆ ಮಾಡ್ತಾ ಮತ್ತು
ಹೋದ ಹತ್ತಿ ಉಳ್ಳಾಗಡ್ಡಿ ಏನಾಗಿಲ್ಲ. ಈ ಇಪ್ಪತ್ತ್ ಮೂರರಿಂದ ಹಿಂಗ ಬೆಳಿ ಮಣ್ಣು ಬಂದಿಲ್ಲ, ಯಾವ್ದು ಬೆಳಿ ಒಂದು ರೂಪಾಯಿನೂ ಬಂದಿಲ್ರಿ. ಅದಕ್ಕಾಗಿ ಹಿಂಗಾರಿ ಮುಂಗಾರು ಕೂಡ ಅದನ್ನು ತಕ್ಷಣ ನೀವು ಬರೇ ಒಂದಷ್ಟು. ಇವತ್ತ ನಮ್ಮದ ಒಂದು ಕರ್ನಾಟಕದ ರೈತರ ಬೇಡಿಕೆ ಕುರಿತು ಇವತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಹಿಂಗಾರಿ ಉಳ್ಳಾಗಡ್ಡಿ ಹತ್ತಿ ರೊಕ್ಕ ಒಂದಷ್ಟು ಮಂದಿಗೆ ಬಂತಿ, ಧಾರವಾಡ ಜಿಲ್ಲಾಕ್ಕೆ ಒಂದಷ್ಟು ಮಂದಿಗೆ ಬರ್ಲಿಲ್ಲ. ಹಾ, ಅದಕ್ಕೆ ದಯವಿಟ್ಟು ನಮ್ ಧಾರವಾಡ ಜಿಲ್ಲಾಕ್ಕೆ ಇನ್ನೂ ಹನ್ನೆರಡು ನೂರ ಚಿಲ್ಲರೆ ಮಂದಿ ಉಳಿದ ಸುದ್ದಿ ಐತಿ ನಮಗ. ಅದಕ್ಕಾಗಿ ದಯವಿಟ್ಟು ಅದನ್ನ ತಕ್ಷಣ ಬಿಡುಗಡೆ ಮಾಡ್ಬೇಕ. ಏನ್ ಇವ್ರ ಅಪಾಯಿಂಟ್ಮೆಂಟ್ ನಮ್ಗೆ ಯಾರು ಕೊಡುದಿಲ್ಲ. ಹಾ, ನಮ್ಮ ಒಂದು ರೈತರ ಬೇಡಿಕೆ ನಮ್ದು ಹಿಕ್ಕ ಹಿಂಗಾರಿ ಪೀಕ್ ನುಕ್ಸಾನ್ ಭಾಳ ಆಗೈತೆ. ಅಷ್ಟು ಉಳ್ಳಾಗಡ್ಡಿ ಕೊಳತು ಹೋಗ್ಯಾವ, ಹತ್ತಿ ಹೋಗೈತಿ. ಅದಕ್ಕೆ ಅದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರದ ಒಂದ ಹಿಂಗಾರಿ ಒಂದ ಕಡ್ಲಿ ಸರಿಯಾಗಿ ಹುಟ್ಟಲಿಲ್ಲ, ಅದು ಬೆಳಿಲಿಲ್ಲ, ಅದನ್ನು ಬೆಳಿಮ ಇಲ್ಲಿ ಮಟ್ಟ ಒಂದ್ ರೂಪಾಯಿ ಕೊಟ್ಟಿಲ್ಲ ಅವ್ರು. ಹಿಂಗಾರಿ ಮುಂಗಾರು ತುಂಬ್ಕೊಂತಾನೆ ಇದೇವೆ ಎಲ್ಲ ರೈತರು. ಹಾ, ಒಂದ್ ರೂಪಾಯಿನೂ ಕೊಟ್ಟಿಲ್ಲ. ಅದಕ್ಕೆ ದಯವಿಟ್ಟು ಅದನ್ನು ತಕ್ಷಣ ಬಿಡುಗಡೆ ಮಾಡ್ಬೇಕು. ಈಗ ಇನ್ನೊಂದ ನಮ್ದು ಆ ಕಬ್ಬಿನ ಫ್ಯಾಕ್ಟ್ರಿ ಒಂದ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಮಾಡ್ಯಾರ. ಅದಕ್ಕೆ ದಯವಿಟ್ಟು ಅದನ್ನ ಒಂದಿಟ್ಟು ನಮ್ಮ ಇನ್ನೊಟ್ಟು ಅವ್ರದ್ದು ಏನೋ ನಮ್ಮ ರೈತರದ್ದು ಅಡ್ತಡೆ ಇದ್ರು ಅದನ್ನ ಕರೆದು ಬಗೆಹರಿಸಿ ಕುಂಡ್ರಿಸಿ ಯಾವ ರೈತರಿಗೆ ತೊಂದರೆ ಆಗಲಂಗ ಅದೊಂದು ಫ್ಯಾಕ್ಟ್ರಿ ಮಾಡಿದ್ರೆ ಅದೊಂದು ಟೆನ್ನಿಗೆ ಐದು ಸಾವಿರ ರೂಪಾಯಿ ಒಂದು ಬೇಡಿಕೆ ಇಟ್ಟೇವ್ ನಾವು. ಅದಕ್ಕೆ ನಮ್ಮ ಉಳಿದು ಇಲ್ಲೆಲ್ಲ ಲೋಕಲ್ ಜನಕ್ಕೆ ಅನುಕೂಲ ಆಕತಿ. ಅದಕ್ಕಾಗಿ ಬಾದಾಮಿ ನಿಧಿನೂ ಸಹ ದಬಡ್ ಕೂಡ್ಸಿದ್ರ ನಮ್ಮ ರೈತರಿಗೆ ಒಂದು ಏನೋ ಒಂದು ನೀವು ಏನು ಅದು ಅಂಥವೆಲ್ಲ ಮಾಡಿದ್ರೆ ನಾವು ರೈತರು ನಿಮ್ಮ ಸೆನೆಕ್ ಬರೋದಿಲ್ಲ, ನಮ್ಮ ಬಾಳ್ಯದಾಗ ನಾವು ಇರ್ತೇವೆ. ಅದಕ್ಕೆ ದಯವಿಟ್ಟು ಇವೆಲ್ಲ ಹಿಂಗಾಗಬಾರ್ದು. ನೀವು ರೈತರಿಗೆ ಬಹಳ ನಿರ್ಲಕ್ಷ್ಯ ಮಾಡಾಕ್ತೀರಿ. ಒಬ್ಬೊಬ್ಬ ರೈತರಿಗೆ ಮೂರ್ ಮೂರ್ ಪ್ಯಾಕೆಟ್ ಬೀಜ ಕೊಡಾಕ್ತೀರಿ, ನಾಚಿಕ್ ಬರ್ಬೇಕು ನಿಮಗ. ಹಾ, ಮೂರ್ ಪ್ಯಾಕೆಟ್ ಬೀಜ ಎದಕ್ ಸಾಲ್ತಾವ ಒಬ್ಬರು ಒಂದ್ ಖಾತೆಕ್ಕ? ಹಾ, ಇವತ್ತ ಹದಿನೈದು ಇಪ್ಪತ್ತು ಪ್ಯಾಕೆಟ್ ರೈತರು ಬಿತ್ತು ಹೊತ್ನಾಗ ಹಿಂದಿನ ಕಾಲ ಹೋಗೈತೆ, ಅದು ಎರಡ್ ಕಲ್ಪ ಮೂರ್ ಕಲ್ಪ ಬಿತ್ತದ. ಎಕರೆಕ್ ಚಿಟ್ಟಿ ಬಿತ್ತಾಕ್ತೇನೆ ಬೀಜ. ನೀವು ಕೊಟ್ಟಿದ್ದು ಹನ್ನೆರಡು ಕಲ್ಪ ಹೋಕ್ಕ ಬೀಜ, ನಾಲ್ಕು ಕಲ್ಪ ಬರ್ತಾನೆ ಒಂದ್ ಐದು ಕಿಲೋಕ್ಕ. ಅದ್ರಾಗ ಅಲ್ಲಿ ಸೋರಿ ಇಲ್ಲಿ ಸೋರಿ ನಮ್ಮೆಲ್ಲ ರೈತನ ಆದಷ್ಟು ರೈತನ ಕೊಡುವಂತ ವ್ಯವಸ್ಥೆ ಮಾಡ್ಬೇಡ್ರಿ. ಸುಮಾರು ಒಂದ್ ಇಪ್ಪತ್ತು ಪ್ಯಾಕೆಟ್ ಒಬ್ಬ ರೈತರಿಗೆ ಕೊಡುವಂತ ವ್ಯವಸ್ಥೆ ಮಾಡ್ರಿ. ಇವೆಲ್ಲ ರೈತರಿಗೆ ಭಾಳ ಆಕೈತಿ. ಒಂದು ಡಿ ಎ ಪಿ ಒಂದ್ ಚೀಲ ಮನುಷ್ಯ ಸಿಗ್ಲಿಲ್ಲ, ಎಲ್ಲ ರೈತರು ಹಂಗ ಬಿತ್ತಿದೀವಿ. ಹಾ, ಬರೀ ನೀವು ಮ್ಯಾಲ ನಮ್ ಬೀಜ ಗೊಬ್ಬರ ದಾಸ್ತಾನು ಐತಿ ಅದೈತಿ ಅಂತ ಹೇಳ್ಕೊಂತ ಹೋಗ್ಬೇಡ್ರಿ. ಬಂದ್ ಇಲ್ಲಿ ಖಾತೆ ತೆಗೆದ್ ನೋಡ್ರಿ, ಜಿಲ್ಲಾ ವೈಸು ತಾಲೂಕು ವೈಸು ಸರಿಯಾಗಿ ಎಲ್ಲ ರೈತರಿಗೆ ಅನುಕೂಲ ಮಾಡ್ರಿ. ಹಾ, ಈಗ ನಮಗ ನೋಡ್ರಿ ತಕ್ಷಣ ಮೊದಲು ಉಳ್ಳಾಗಡ್ಡಿದು ಹತ್ತಿದ ರೊಕ್ಕ ಬೇಕು ಫಸ್ಟ್, ಬೆಳಿ ಬೇಕ, ಎಕರೆಗೆ ಇಪ್ಪತ್ ಪ್ಯಾಕೆಟ್ ಬೀಜ ಕೊಡ್ಬೇಕು ಸದ್ಯ. ಇನ್ನೂ ಇನ್ನೂ ಬಿತ್ತದ ಬಾಳ ಮಂದಿ ಐತಿ. ಡಿ ಎ ಪಿ ಗೊಬ್ಬರ ಕೊಡ್ಬೇಕು ದಾಸ್ತಾನ ಬಾಳ ಗೊಬ್ಬರ ದಾಸ್ತಾನ.
ಗೊಬ್ಬರ ಸಮಸ್ಯೆ ಅಂತೂ ಭಾಳ ಆಗೈತೆ.
ಅದಕ್ಕಾಗಿ ಇವೆಲ್ಲ ಬಹಳ ನಮ್ಮ ರೈತರಿಗೆ ಒಂದ ಎರಡ ಅಲ್ಬಿಟ್ರಿ ನಮ್ಮ ರೈತರ ಕಷ್ಟ. ಅವ್ರಿಗೆ ಏನ್ ನೀರಲ್ಲ, ನಮ್ಮ ರೈತರ ಕಷ್ಟ ಭಾರ ಇಳುವುದು ಇರ್ಲಿ. ಒಂದ್ ಕೆಲವೊಂದರ ನಾವು ಮಾತಾಡಿದ್ರೆ ಕೆಲವೊಂದರ ಮಾಡಿದ್ರೆ ನಮ್ಮ ರೈತರಿಗೆ ನಮ್ಮ ನೆಮ್ಮದಿ ಇರ್ತೈತಿ. ಅನೇಕ ಬಾರಿ ನಾವು ಕೊಟ್ಟೆವು. ನಮ್ಗೆ ಹತ್ತು ಲಕ್ಷ ರೂಪಾಯಿ ಒಂದು ನಮ್ದೊಂದು ಬೇಡಿಕೆ ಐತಿ ರೈತರಿಗೆ. ರಾಷ್ಟ್ರೀಕೃತ ಬ್ಯಾಂಕ್ ನಿಂತ್ರೆ ಒಂದ್ ಪರ್ಸೆಂಟ್ ಹತ್ತು ಲಕ್ಷ ಕೊಟ್ರೆ ನಮ್ಮ ರೈತರಿಗೆ ಬಹಳ ಅನುಕೂಲ ಐತಿ.
ಒಂದ್ ಪರ್ಸೆಂಟ್
ಹಾ, ಅದಕ್ಕೆ ನಾವು ಒಂದು ಕೋಟಿ ಆಸ್ತಿ ಬರ್ದು ಕೊಡ್ತೇವೆ ಅವ್ರಿಗೆ. ಹಂಗ ಅವ್ರು ನಮ್ಮನಿಗೆ ಕೊಡುದು ಪುಕ್ಕಟ ಕೊಡುದಿಲ್ಲ. ಒಂದು ಕೋಟಿ ಆಸ್ತಿ ಕೊಟ್ಟಿರ್ತೇವೆ ನಾವು. ಹಾ, ಅದಕ್ಕೆ ಒಂದ್ ಹತ್ತು ಲಕ್ಷ ರೂಪಾಯಿ ಕೊಡಕ್ ಏನ್ ಇವ್ರ ಗಂಟು ಖರ್ಚಾಗೈತಿ? ಸುಳ್ಳು ಅಲ್ಲಿ ಒಂದ್ ಐದ್ ಸಾವಿರ ಕೋಟಿ ಬಿಟ್ನಿ, ಇಲ್ಲಿ ಒಂದ್ ಐದ್ ಸಾವಿರ ಕೋಟಿ ಬಿಟ್ನಿ, ಅದ್ ಎದಕ್ಕ? ಹಾ, ಇವ್ರ ಮನೆ ತಮ್ಮದ ಇದನ್ನ ಗೌರವಧನ ಹೆಚ್ಚು ಮಾಡ್ಕೊಂಡು ಅಷ್ಟು ಇಪ್ಪತ್ನಾಲ್ಕು ಎರಡ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ಗಳು, ಹಾ, ಇವ್ರಿಗೆ ಏನ್ ಕಡಿಮೆ ಆಗಿದೆ ಅದನ್ನ ಮಾಡ್ಕೊಳಕ? ನಮ್ ರೈತರ ಕಡೆ ಒಬ್ಬರು ಹೊಳ್ಳಿ ನೋಡಾಕ್ತಾ ಇರಲಿಲ್ಲ. ಹಾ, ಇವತ್ತಿನ ಮಟನು ನಾವು ರೈತರು ಅಷ್ಟು ಕಷ್ಟದ ಬಾಳದೇವ. ಇದು ಯಾಕಂದ್ರೆ ಹೇಳೋದನ್ನ ಸುಳ್ಳು ಅಲ್ಲಿದೆ, ಸತ್ಯ ಐತಿ. ನಮ್ ರೈತರು ಯಾಕೆ ಸುಮ್ಮನೆ ಕುಂತಾರ ನನಗೆ ಗೊತ್ತಾಗೋಲ್ಲ. ನೀವು ಎಲೆಕ್ಷನ್ ಮಾಡೋ ಮಾಡ್ರಿ, ಬ್ಯಾಡ ಅಂದಿಲ್ಲ, ಬೇಕಾದ ಪಾರ್ಟಿಗೆ ಓಟ್ ಹಾಕ್ರಿ, ನಾವು ಅದಕ್ಕೇನು ನಮ್ದು ಯಾವ್ದು ಅಭ್ಯಂತರ ಇಲ್ಲ. ಹಿಂಗೆ ಬೇಡಿಕೆ ಕೇಳೋ ಮಂದಿ ಏನು ಯಾರು ಅವರ ಮನಿತರ ಕೊಡುದಿಲ್ಲ ನಮಗ ಇವತ್ತ. ಹಾ, ನಾವ ನಾವು ಒಂದು ಜಿ ಎಸ್ ಟಿ ಎಷ್ಟು ನಾವು ತುಂಬ್ತೇವ, ನಾವು ನಮ್ ರೊಕ್ಕ ನಾವು ಕೇಳ್ತೇವೆ. ಅದಕ್ಕಾಗಿ ದಯವಿಟ್ಟು ನೀವು ಮಿನಿಸ್ಟ್ರಿಗಳು, ಎಮ್ ಎಲ್ಗಳು, ಎಂ ಪಿಗಳು ಒಮ್ಮೆ ನಿಮ್ಮ ರೈತರ ಆಶೀರ್ವಾದ ಮಾಡಿ. ನಿಮ್ಮಂತವ್ರು ಆರಿಸಿ ಬರೋರು ಇನ್ನ ಇನ್ನು ಸಣ್ಣ ಮಂದಿ ಹೋತದ ಕಾಲ ಆರಿಸಿ ಬರೋದು, ಇನ್ನೆಲ್ಲ ನಿಮ್ಮಂತ ರೊಕ್ಕ ಇದ್ದವ್ರು ಆರಿಸಿ ಬರೋರು. ಅದಕ್ಕಾಗಿ ದಯವಿಟ್ಟು ನಾನು ಇನ್ನೊಮ್ಮೆ ಇದನ್ನೆಲ್ಲ ರೈತರಿಗೆ.